ಹೇಮ ಅಂದರೆ ಬಂಗಾರ ಎಂದರ್ಥ. ಜಗಮಗ ಸೀರೆ ಇಟ್ಟುಕೊಂಡು ತೆರೆ ಮೇಲೆ ನಿಂತು ಶೋಭಿಸುತ್ತಿರುವ ಹೇಮ ಸುವರ್ಣ ಸುಂದರ ಸೌಂದರ್ಯ ಸಿರಿಯನು ಸೌಂದರ್ಯದ ಗಂಡುಳ್ಳ ಕರೆತರ ಗಂಡುಳ್ಳ ಕರೆತರ ಮೆಂಡರ ಗಂಡ ತಲೆ ಕೆಟ್ಟ ಹುಲಿ ನರನಾಗಲೇ ಅಲ್ಲ. ಶ್ರಾವಣ ಸೋಮವಾರ ಶ್ರೀ ಸಂಗಮೇಶನ ದೇವಸ್ಥಾನಕ್ಕೆಂದು ಆ ಹೇಮ ಬಂದರು ಬರಬಹುದು. ನಾನು ಬಯಸಿದ ಮಾಲೆ ಈ ಕಡೆ ಬರುವಂತೆ ಕಾಣುತ್ತಿದೆ. ಬರಲಿ ಬರಲಿ. ನಿಲ್ಲ ಹೇಮ.
ಯಾರವರು?
ಸುತ್ತು ಹತ್ತು ಹಳ್ಳಿಗೆ ಅಗರ್ಭ ಶ್ರೀಮಂತ ಎನಿಸಿಕೊಂಡ ಈ ನರನಾಗ.
ಓಹೋ, ಈ ಊರಿನ ಶ್ರೀಮಂತ ನರನಾಗರು ನನ್ನನ್ನು ನಿಲ್ಲಿಸಿದ ಕಾರಣ?
ಕಾರಣ ಬಂಜೆ ಎಂಬ ಬರುತ್ತಿರುವ ನಿನ್ನ ಬಾಳಿಗೆ ಮಗ ಎಂಬ ವರ ಕರುಣಿಸಲು ಬಂದಿದ್ದೇನೆ, ನಿನ್ನ ಪಾಲಿನ ಪರಮಾತ್ಮನಾಗೆ.
ಅಂದ್ರೆ ಇದರ ಮಾತು
ಅಂದ್ರೆ ಅಂದ್ರೆ ಅನ್ನೋ ಅನುಮಾನ ಬೇಡ ಹೇಮ. ನಿನ್ನ ಗಂಡನ ಕೈಲಿ ನಿನ್ನ ನಿನ್ನ ಉದರದಲ್ಲಿ ಒಂದೇ ಒಂದು ಮಗುನ ಕೊಡದ ಚಂಡನಾಗಿದ್ದಾನೆ ಆ ನಿನ್ನ ಗಂಡ. ನಿನ್ನೊಂದಿಗೆ ಮೊದ ಮುಂಚೆ ಹಂಚಿಕೊಂಡು ನಿನ್ನ ಪ್ರತಿಕ್ರಿಯೆ ಬಿಂಬ ನಿನ್ನ ಮಗನ ರೂಪದಲ್ಲಿ ಕಾಣಲು ಕಾಣಲು ಬಂದಿರುವ ಹೇಮ.
ಏ ಶ್ರೀಮಂತ, ನಾಲಿಗೆ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡು. ನಾನು ದೇವರಿಗೆ ಹೋಗಬೇಕು, ದಾರಿ ಬಿಡು.
ದೇವರು ಕಣ್ಣಿಗೆ ಕಾಣದ ದೇವರಿಗೆ ಸುಳ್ಳು ಪೂಜೆ ಪುನಸ್ಕಾರ ಮಾಡಿ ಸಮಯ ಹಾಳು ಮಾಡಬೇಡ ಹೇಮ. ನಿನ್ನ ಕಣ್ಣೆದುರು ನಿಂತ ನರನಾಗ ಎಂಬ ದೇವನಿಗೆ ಸಂಪೂರ್ಣ ಅರ್ಪಿಸಿಬಿಡು ನಿನ್ನ ಶೀಲ ಎಂಬ ಭಕ್ತಿಯನ್ನು.
ಏ ಶ್ರೀಮಂತ, ಈ ವಿಷಯ ಸಂಗತಿ ಏನಾದ್ರೂ ನನ್ನ ಗಂಡನಿಗಾಗ್ಲಿ ನನ್ನ ಮೈದನಿಗಾಗ್ಲಿ ಗೊತ್ತಾಗಿತ್ತು ಆದ್ರೆ ನಿನ್ನ ರುಂಡವನ್ನು ಚೆಂಡಾಡಲು ಬಂದೇ ಬರ್ತಾನೆ ಗುಡುಗು ಹೊಡೆದ ಗರುಡನಾಗಿ.
ಗುಡುಗು ಹೊಡೆದ ಗರುಡ. ಲೇ ಹೇಮ, ನನ್ನ ಸೇಡೆಂಬ ಬಂಡೆ ಹೊಟ್ಟಕ್ಕೆ ಅದೆಷ್ಟೋ ಗರುಡಗಳು ಬೋರ್ಡೆ ಹೊಡೆದುಕೊಂಡು ಹೋಗಿದ್ದಾವೆ. ನೋಡು ಹೇಮ, ಮಾತಿಗೆ ಮಾತು ಬೆಳೆಸಿ ಸಮಯ ಹಾಳು ಮಾಡಬೇಡ. ಬಾರೇ ಬೇಗನೆ ಬಾ.
ಏ ಶ್ರೀಮಂತ, ದೂರ ಸರಿದು ನಿಂತು ಮಾತನಾಡು. ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಸುಟ್ಟು ಹೋಗುತ್ತೆ ಬಲು ಎಚ್ಚರ.
ಎಚ್ಚರ, ಎಚ್ಚರ ಹೇಳಲು ಬಂದ ನಿನ್ನಂತ ಹುಚ್ಚನ್ನು ಕಂಡು ನನಗೆ ಬಹಳ ಮೆಚ್ಚುಗೆ. ನೋಡು ಹೇಮ, ನೀ ಒಪ್ಪಿ ಒಪ್ಪುವುದಾದ್ರೆ ಇಡೀ ನನ್ನ ಸಂಪತ್ತನ್ನು ನಿನ್ನೆತ್ತರಕ್ಕೆ ಒಟ್ಟುವೆ. ಇದಕ್ಕೆ ನೀನೇನಂತೀಯ?
ಏ ಶ್ರೀಮಂತ, ಆ ನಿನ್ನ ಸಿರಿ ಸಂಪತ್ತು ಕೇವಲ ನನ್ನ ಚಪ್ಪಲಿಗೆ ಸಮಾನ. ನಾನು ನಿನಗೆ ಎರಡು ಎಕರೆ ಜಮೀನನ್ನು ಧಾರಾಳವಾಗಿ ಕೊಡುತ್ತೇನೆ. ನಿನ್ನ ಮನೆಯಲ್ಲಿ ಇದ್ದಾಳಲ್ಲ ನಿನ್ನ ತಂಗಿ, ನನ್ನ ಮೈದನ ಹತ್ರ ಒಂದೇ ಒಂದು ರಾತ್ರಿ ಕಳಿಸ್ಕೊಡು. ಏನಂತೀಯ?
ಲೇ ಸೊಕ್ಕಿನ ಸುಳ್ಳು, ನನ್ನ ತಂಗಿಗೆ ಎರಡು ಎಕ್ಕಡ ಸಮಾನ ಅಂದ. ಈ ನರನಾಗನ ತಂಗಿಗೆ ಎರಡು ಎಕ್ಕಡ ಸಮಾನ ಅಂದ. ಅವಳು ಅವಳ ಮೆಟ್ಟುವ ಎರಡು ಎಕ್ಕಡಕ್ಕೆ ಸಮಾನ. ಏ ಹೇಮ, ಸುಮ್ಮನೆ ಸಮಂತಿಸಿ ಸರಗಾಸು, ಇಲ್ಲವಾದ್ರೆ ಈ ಈ ಬಲಾತ್ಕಾರಕ್ಕೆ ಬಲಿಯಾಗು.
ಏ ಶ್ರೀಮಂತ, ಕೈ ಬಿಡೋ ಕಿರಾತಕ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ರಾಮಾಯಣದಲ್ಲಿ ಸೀತೆಯನ್ನು ಕೆಣಕಿ ತನ್ನ ಘಟನೆ ತಾನೇ ಉಳಿಸಿಕೊಂಡ ರಾವಣ. ನೀನು ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ಪೋಲ್ಗೆ ಆಗ್ತೇನೆ ರಣಚಂಡಿ.
ಚಂಡಿ ಚಾಮುಂಡಿ ಇದು. ಏ ಹೇಮ, ನಾನೇ ಚಂಡಿ ಚಾಮುಂಡಿ ಅಂದ ಅದೆಷ್ಟು ಹೆಣ್ಣುಗಳು ರಂಡರನಾಗಿ ಅವರ ಮೆಂಡನಾಗಿದ್ದಾನೆ ಈ ನರನಾಗ. ಹೇಮ, ನನ್ನ ಕಾಮದ ಪಿತ್ತ ನೆತ್ತಿಗೇರಿಸಬೇಡ, ಬೇಗ ಬಾ.
ಅಮ್ಮ ಕಮಲಾದೇವಿ, ಯಾಕಮ್ಮ ಈ ನಿನ್ನ ಸನ್ನಿಧಿಯಲ್ಲಿ ಈ ನಿನ್ನ ಭಕ್ತಳ ಸೀಲರ್ನ ಆಗ್ತಾ ಇದ್ರು ಆ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿದೆಯಾ ತಾಯಿ? ಯಾಕಮ್ಮ ಈ ನನ್ನ ಕರಳಿನ ಕೂಗು ನಿನಗೆ ಕೇಳ್ತಾ ಇಲ್ವಾ ತಾಯಿ? ಬಾ ತಾಯಿ, ನನ್ನ ಕಾಪಾಡಲು ಈ ತಲೆಗಿಳಿದು ಬಾ ತಾಯಿ.
ತಾಯಿ ಇದು ತಾಯಿ ನಿನ್ನ ತಾಯಿ. ಲೇ ಹೇಮ, ಇದು ಕಲಿಯುಗ. ನಮ್ ನಮ್ಮಂತ ಕಿರಾತಕರು ಗ್ರಾಮ ಕ್ರೀಡೆ ಆಡುವಾಗ ಕಣ್ಣು ಮುಚ್ಚಿಕೊಂಡು ಕಾಲಿಟ್ಟು ಕುಳಿತುಕೊಳ್ಳರು ಆ ನಿನ್ನ ತಾಯಿ. ಬಾಯಮ್ಮ ನನ್ನ ಭಾವ ಬಂಧನದಲ್ಲಿ
ಏ ನರನಾಗ, ಆ ನನ್ನ ತಾಯಿ ಕಮಲಾದೇವಿ ಗಮನಕ್ಕೆ ಕುಂತಿರಬಹುದು. ಒಂದಿಲ್ಲ ಒಂದಿನ ಕಣ್ಣ ತೆರೆದು ನಿನ್ನ ಸುಟ್ಟೆ ಸುಡುತ್ತಾಳೆ ನೋಡು. ಒಂದು ಹೆಜ್ಜೆ ಮುಂದಿಟ್ಟು ನೀ ನನ್ನ ಸೀಲಹರಣ ಮಾಡಲು ಬಂದಿದ್ದೆ ಆದ್ರೆ ಈ ಸಮಾಜದ ಜನ ವೀರ ಗರತಿಯರು ನಿನ್ನ ಎದೆಗೆ ಒದಿತಾರೆ, ಬಲು ಎಚ್ಚರ.
ಎಚ್ಚರ. ಹೇಮ, ಇದೊಂದು ಮೂರ್ಖ ಸಮಾಜ. ಈ ನಿನ್ನ ಸಮಾಜದಲ್ಲಿ ಮಗನ ಸಲಹೆಯಿಂದ ಅದೆಂತ ತಾಯಂದಿರು ಮರೆ ಮಾಚಿ ಕೂತಿದ್ದಾರೆ ಗೊತ್ತೇ? ಮೈದುನೆಂದರೆ ಮಗನ ಸಮಾನ. ಅಂತ ಮೈದುನೊಂದಿಗೆ ಮಧ್ಯರಾತ್ರಿ ಮಲಗಿ ಮಲಗಿ ಬರುವವರೆಷ್ಟು ತಾಯಿ ಇಲ್ಲ ಇನ್ನು ಹಾಳ ಸಮಾಜದಲ್ಲಿ. ಮಗನ ಸ್ನೇಹಿತನ ಸಲಿಗೆಯಿಂದ ಮನೆಗೆ ಕರೆಸಿ ಮುತ್ತಿ ಮತ್ತಿನಲ್ಲಿ ನೋಡ ಹೇಮ, ಮಾತನಾಡುವ ಎಷ್ಟು ತಾಯಂದ್ರಿಲ್ಲ ಈ ನಿನ್ನ ಸಮಾಜದಲ್ಲಿ, ಎಷ್ಟು ಹಾಡಿ ಹೊಗಳಿದ್ರದು ಮುಗಿಲಾರದು ನಿನ್ನ ತಾಯಂದ್ರ ಚರಿತ್ರೆ. ಸಾಕ ಇನ್ನು ಬೇಕಾ?
ಏ ನರನಾಗ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇಳಾಗಿ ಮಾತನಾಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಹತ್ತಾರು ಜನರಿಗೆ ಶರಘಾಸಿ ಹೇಳ್ತಿರ್ಬೇಕು ಇನ್ನು ಇನ್ನ ಹೇಸಿ ಜನ್ಮವನ್ನು.
ಲೇ ಹೇಮ, ಗಂಗಾ ಮಾತೆ ಎಷ್ಟು ಪ್ರವೀತ ಆದ್ರೆ ನನ್ನ ತಾಯಿಗೆ ಕಂಡಕ್ಕೆ ಹೋಲಿಸಿದ್ಯಾ ರಂಡೆ? ಇನ್ನು ಮುಗಿಯಿತು ನಿನ್ನ ಶೀಲದ ಕಥೆ.
ಕೈ ಬಿಡು ಹೆಣ್ಣು ಮಕ್ಕಳನ್ನು.
ಏ ನಮ್ಮ ಸರ್ಪ ಸಲ್ಲಾಪದಲ್ಲಿ ಅಡ್ಡಯಿಸ ಬಂದವನು ನೀನಾರಲೇ?
ಯಾರು ಮುತ್ತೈದರಿಗೆ ಮಗ, ಕಲಿಸುವ ತಿಂಗರಿಗೆ ಪ್ರೀತಿಯನ್ನ, ಕ್ರಾಮ್ ಕಾಮದ ಕೃತ್ಯಕ್ಕೆ ಕೈ ಹಾಕಿರುವ ನಿಮ್ಮಂತವರ ಪಾಲಿನ ಧರ್ಮ ಯಮಧರ್ಮ.
ಯಮಧರ್ಮ. ಶಿವಲೋಕದಲ್ಲಿ ಕೋಣಿನ ಸಂ ಕೋಣಿನ ಮೇಲೆ ಸಂಚಾರ ಮಾಡುವುದನ್ನು ಬಿಟ್ಟು ಭೂಲೋಕದಲ್ಲಿ ಪಾದಯಾತ್ರೆ ಮಾಡುತ್ತಿರುವೆಯಾ?
ಶಿವಲೋಕದಲ್ಲಿ ಆ ಯಮಧರ್ಮ, ಈ ಭೂಲೋಕದಲ್ಲಿ ಈ ಗರುಡ ಯಮಧರ್ಮ. ಅಂದ್ರೆ ಅಬಲೆಯರ ಮೇಲೆ ಅತ್ಯಾಚಾರ ಮಾಡುತ್ತಿರುವ ನಿಮ್ಮಂತ ಕಿರಾತಕರ ಕತ್ತರಿಸಲು ಬಂದ ಗರುಡ.
ಏ ಗರುಡ,
ಲೇ, ಇನ್ನೊಂದು ಸಾರಿ ಈ ಗರುಡನಿಗೆ ಲೇ ಎಂದೇ ಮಾತನಾಡಿದ್ರೆ ಆದ್ರೆ ನಿನ್ನ ಉಸಿರು ನಿಲ್ಲಿಸಿ ನಿನ್ನ ಈ ಹಣವನ್ನು ಸತ್ಯ ಹರಿಶ್ಚಂದ್ರ ಕಾಟಕ್ಕೆ ಕೊಟ್ಟು ಕಳಿಸೋದು ಈ ಗರುಡ.
ಉಸಿರು ಲೇ ಗರುಡ, ಈ ನರನಾಗನ ಹೆಸರು ಕೇಳಿದರೆ ಸಾಕು, ಪರಸ್ತ್ರೀಯರು ಬಸರಿಯಾಗುವರು. ಅಂತದ್ರಲ್ಲಿ ನನ್ನ ಉಸಿರು ನಿಲ್ಲಿಸ್ತೀನಿ ಅಂತ ಹೇಳ್ತೀವಿ. ಇದನ್ನೆಲ್ಲ ಅರಿತು ಹೊರಟು ಹೋಗು.
ಹೊರಟು ಹೋಗುವೆ, ಹೊರಟು ಹೋಗಲ್ಲ ಬಂದಿಲ್ಲ ನನಗ. ನನ್ನ ಈ ನನ್ನ ತಲವಾರಿನಿಂದ ನಿನ್ನ ಶಿರ ಕತ್ತರಿಸಿ ನಿನ್ನ ರಕ್ತವನ್ನು ಭೂತಾಯಿಗೆ ರಕ್ತದ ಅಭಿಷೇಕ ಮಾಡಿಸಲು ಬಂದಿರುವೆ.
ರಕ್ತ ಇಹು ರಕ್ತ ಎಂದರೆ ಮೋರಿಯಲ್ಲಿ ಹರಿಯುತ್ತಿರುವ ನೀರೆಂದು ತಿಳಿದುಕೊಂಡೇನು? ಇದು ದೈತ್ಯದ ಗಾಯಗೊಂಡ ಘಟ್ಟ ಸರ್ಪವನ್ನು ತಟ್ಟಿ ಎಬ್ಬಿಸಿದರೆ ಸಾವು ಖಚಿತ ನಿನಗೆ.
ಘಟಸರ್ಪಯೇ ಕಚ್ಚಿಕೊಳ್ಳುತ್ತೇನೆ ಅಂತ ಹೇಳುತ್ತಿರುವ ನಿಮ್ಮ ಘಟ ಸರ್ಪದ ವಂಶವನ್ನು ಕಟ್ಟಿದ ಕೆಟ್ಟ ಹೊತ್ತದ ಕೋಟೆಯನ್ನು ಹೊಡೆದು ಸರ್ಪದ ವಂಶವನ್ನು ಸರ್ವನಾಶ ಮಾಡಲು ಬಂದ ಸಿಡಿದೆದ್ದು ಸೇತನಾಗಿ ಗುಡುಗು ಹಡೆದ ಗರುಡನಾಗಿ
ಗುಡುಗು ಹೊಡೆಯ ಗರುಡ. ಇಹು ಲೇ ಗರುಡ, ನಾನೇ ಗರುಡ ಗರುಡ ಎಂದು ಹಾರಾಡಿದಷ್ಟು ಗರುಡಗಳನ್ನು ನನ್ನ ಆರ್ಭಟಗಳಲ್ಲಿ ಸಿಕ್ಕು ಸುಟ್ಟು ಭಸ್ಮ ಆಗಿವೆ. ಈ ನರನಾಗರ ವಜ್ರಮುಷ್ಟಿಯಲ್ಲಿ
ಸುಡಗಾಡುವೆ ಲೇಡಿರಲು ಸತ್ತು ಸುಡಗಾಡು ಸೇರಲು ನನ್ನೇನು ಷಂಡನಂತೆ ತಲೆಯ ಕೊಂಡ. ಆ ನಿನ್ನ ವಜ್ರ ಮುಷ್ಟಿಯನ್ನೇ ಗೊಗ್ಗು ಪುಡಿ ಪುಡಿ ಮಾಡಲು ಬಂದಿರುವನು ಈ ಗರುಡ.
ಗಂಡು ಬೇರುಂಡ. ಇಹು ಗಂಡು ಬರುಂಡ ಎಂದ ಗಂಡು ಬೇರುಂಡ ಎಂದು ಎಂದು ಎದೆಗೆ ಎದೆಗೊಟ್ಟು ನಿಂತ್ರೆ ನಿಂತ ಸ್ಥಳದಲ್ಲೇ ಸಮಾಧಿ ಮಾಡಿ ಬಿಡುವೆ ಈ ನಿನ್ನ ಕೊಬ್ಬಿನ ದೇಹವನ್ನು.
ಸಮಾಧಿಯೇ ಸಮಾಧಿ ಮಾಡಲು ನನ್ನನ್ನು ಹಾಳು ಕೊಡು ಹೊಸಗೊಸುತ್ತದೆ ಆ ಬಂಡ. ನಿಮ್ಮಂತವರ ಅಂತಕರ ಅಂತಕ್ಕಾಗಿ ಆವೇಶದಿಂದ ಅವತಾರ ಎತ್ತಿ ಬಂದಿದ್ದು ಈ ಕಿರೀಟ ಗಣದ
ಅಂತ್ಯ ಇಹು ಅಂತ್ಯ ಅಂದ್ರೆ ಕೇಳಿದ ತಕ್ಷಣ ಕೊಡೋಕೆ ಕಂತೆ ಕಂತೆ ಹಣವೇನು? ಇದು ದೈತ್ಯ ದೇಹ. ಲೇಗರಣ ಅಂತ್ಯ ಕಾಣುವುದು ನಿನ್ನಿಂದಲೂ ಸಾಧ್ಯ ಇಲ್ಲ, ಆ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಸತ್ವದ ನನ್ನ ಹೆತ್ತಪ್ಪನ ಸಂಗತಿ ಎತ್ತಿ ಹೆಚ್ಚಿಸಿದೆಯೋ ನನ್ನ ಅಂತರ ಅಗ್ನಿ ಪರ್ವತದ ಕಿರಿಯನು. ಎಡೆ ಎತ್ತಿದ ಕಾಳಿಂಗ ಸರ್ಪವನ್ನು ಬಾಯಿಯಲ್ಲಿ ಬಟ್ಟೆಯಲ್ಲಿ ಮುಕ್ಕುವ ಜಲಪ್ರಳಯವನ್ನೇ ಮೋಷ್ಟಿಯಲ್ಲಿ ತಡ ಹಿಡಿಯಬಲ್ಲೆ. ಹಿಂಗೆಂದು ಕರೆಸಿ ಗೋಡಲು ಸಿಡಿಲು ಮಾಡಿಸಿ ಅಗ್ನಿ ಮಳೆ ತರಿಸಬಲ್ಲೆ. ಅರ್ಥವಾಯ್ತಾ ನನ್ನ ತಾಕತ್ತು?
ಲೇಗರಣ, ಇದರ ಸೇಡೆ ಹೇಗೆ ತಿರಿಸಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾನೇನು ಬರುತ್ತೇನೆ.
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ, ನಿನಗೆ ತುಂಬಾ ಧನ್ಯವಾದಗಳು ಅಣ್ಣ.
ಹೆಣ್ಣನ್ನು ಕಾಪಾಡೋದು ಗಂಡಿನ ಕರ್ತವ್ಯ.
ಅಣ್ಣ, ಆ ತಾಯಿ ಕಮಲಾದೇವಿ ನಿನ್ನನ್ನು ನೂರು ಕಾಲ ಚೆನ್ನಾಗಿಟ್ಟಿರ್ಲಿ. ನಾನಿನ್ನು ಹೋಗಿ ಬರ್ತೀನಣ್ಣ.
ಅತ್ಯಾಚಾರ ಇದನ್ನ ನೋಡ್ತಾ ಇದ್ರೆ ನಂಗೂ ನಗು ಬರ್ತಾ ಇದೆ. ಏಕೆ ಗೊತ್ತಾ? ಭಕ್ತರ ಭಕ್ತಿಯಿಂದ ಬೇಡಿಕೊಳ್ಬೇಕಾದ್ರೆ ಬಲಾತ್ಕಾರ ಮಾಡಲು ಬಂದ ಇಂಥ ಬಂಡ ಗಂಡಸರಿಂದ ಕಾಪಾಡಲು ಆ ಭಗವಂತನಿಂದ ಸಾಧ್ಯವಿಲ್ಲ. ಎಲ್ಲಿ ಬರೋನು ಆ ದೇವರು? ಇಲ್ಲ ಇಲ್ಲ, ಅದು ಬರೋ ಕಲ್ಲು ಅಷ್ಟೇ.
ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ದಾನಾಗೆ ಬುಟ್ಟಿಗೆ ಬಿತ್ತು ಬಿಸದನ ಬಲನ ಬಿಟ್ಟಾಗ ಇಲ್ಲ ಡೌಟ, ಸರಿ ಐತಿ ನನ್ನ ರೂಟ, ಜವಾರಿ ಜನ ನಾನು ಹಾರಿಸಲೇ ನನ್ನ ಫ್ಲೈಟ. ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬುರ್ರಿ ಹೊಡ್ಕೋತೈತಿ ಎದೆಯ ಒಳಗ ನಗ್ಗಾರಿ. ಲಾಲಿಪಾಪ್ ಕೊಡೋದಂದ್ರ ಇವಳಿಗೆ ತುಂಬಾ ಇಷ್ಟಾರಿ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಷ್ಟೋರಿ. ನೋಡಿ ಕಾಟನ್ ಕ್ಯಾಂಡಿ ಸಬ್ಬ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳೆ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ. ಲೂಯಿ ವಿಟ್ಟನ್ ಬ್ಯಾಗು, ಮಯಾಮಿ ಮಾಡೆಲ್ ಸ್ವಾಗು, ನೋಡಲ್ಲ ಪ್ರೈಸ್ ಟ್ಯಾಗು. ಅಮ್ಮಮ್ಮ ಇವಳು ಮಿಲಿಯನ್ನರ್, ಮೇಕಪ್ ಇವಳ ಅಸ್ತ್ರ, ಹಾಕ್ತಾಳ ಕಾಸ್ಟ್ಲಿ ವಸ್ತ್ರ, ಲಕ್ಸುರಿ ಲೈಫಿನ ಸೂತ್ರ, ಇವಳ attitude is not too fair. ಬರೀ ಕಣ್ಣಲ್ಲ ಶ್ರುತಿಯಲ್ಲ, ನಮ್ಮ ಅಡ್ರೆಸ್ ಮರೆತೋಯ್ತಲ್ಲ. ಮಂಡ್ಯವಲ್ಲ ಕಬ್ಬಿಣದಲ್ಲ, ತೆಗೆದವನೇ ಮಾರಮ್ಮ ತೆಗೆದ ಚಲ. ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ.
ನಿನ್ನ ಶೇಪು, ನಿನ್ನ ವಾಕಿಂಗ್ ಸ್ಟೈಲ್ ಟಾಪು, ಬೇರೆ ಹುಡುಗಿರು ನಿನ್ನ ಮುಂದೆ ಪಕ್ಕ ಫ್ಲಾಪು. ನೋಡ್ಕೊಂಡು ಒಳ್ಳೆ ಗ್ಯಾಪು ಮಾಡ್ದಲ್ಲ ನನ್ನ ಟ್ರಾಪು. ಯಾರನ್ನ ಅಂದುಕೊಳ್ಳಿ, ನೀನಂತೂ ಫುಲ್ಲು ಡೋಪು. ಏನ್ ಚಂದ ಕಾಣಿಸ್ತೀಯ ನೀನೆ, ಚಂದ್ರ ಚಕೋರಿ. ಬಿಟ್ರ ಮತ್ತ ಸಿಕ್ಕಂಗಿಲ್ಲ, ಒಂದ್ ಹತ್ತ ಸೆಲ್ಫಿ ಹೊಡ್ಕೋರಿ. ಚಾಕ್ಲೇಟ್ ಕೊಡು ಅಂದ್ರೆ ಇವ್ರೆಲ್ಲ ಇರ್ತಾರಿ. ಒಂದೊಂದಾಗ ಕೊಡ್ತಾರ, ಒಬ್ಬೊಬ್ರಾಗ ಇಸ್ಕೋರಿ. ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಮಲಗೋ ಮುಂಚೆ ತಿನ್ನೋ ಕ್ಯಾಂಡಿ. ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ.